ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ, ದರ್ಶನ್ ಮತ್ತು ಪವಿತ್ರಾ ಬಂಧನ ಒಂದು ವರ್ಷದ ಪ್ರಭಾವಗಳು. ನಮಗೆ ಇಪ್ಪತ್ನಾಲ್ಕರ ಜೂನ್ ಹನ್ನೊಂದರ ತಾರೀಖು. ಆ ದಿನ ಬೆಳಗ್ಗೆ ಎಂಟು ಗಂಟೆಗೆ ಒಂದು ಸುದ್ದಿ ಹರಡಿತು, ದರ್ಶನ್ ಅರೆಸ್ಟ್ ಆಗಿದ್ದಾರೆ. ಜನರು ಇದನ್ನು ನಂಬಲಾರದು, ಏನಂದ್ರೆ ದರ್ಶನ್ ಮೇಲೆ ಕೊಲೆ ಕೇಸ್ ಎನ್ನಾದಿತ್ತು. ಆದರೆ ಈ ಸುದ್ದಿ ಗೊತ್ತಾಗಿದ್ದ ನಮ್ ವಿಷ ಆಗಿದ್ದರೆ ದರ್ಶನ ಬಂಧುಬುನತ್ತೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಮಧ್ಯೆ ಹೇಳ್ತಾರೆ. ತಮ್ಮ ತಾದಾದ್ಮೇಲೆ ತಲುಪಟಬೇಕೋ ಶಕಾಗು ಭೋಕ್ತಃ ತನಕ ಶಾವ ಸಾಕ್ಷಿಯಾಗಿತ್ತು. ಮೀಂದ್ರ ಫಡಿಯಾಥರಕ ಕಡೆಗಳಿಂದ ಪೊಲೀಸರ ತನಕ್ ಸಂಪರ್ಕಿರ ದರ್ಶನ್ ಗೊನೆ ಕಿಲೋಮೀಟರ್ ಮಧ್ಯ ಅತ್ಯಂತ ವಿಚಿಸ್ತಾಯ್ತು ಅಂತಿರ ತಿಷ್ಕಟ್ಪಂತಿದ್ದಾನೆ. ಗೊತುಂಬ ಶಾಂತಿಯಾಗಿ ಜೀವನ ನಿರ್ವಸ ಮಾಡಲಿಕ್ಕ ಅವರೇ ಎರಡುಗಳಿಗೆ ಮುಂದೆ ಪಾಡಿದ್ರು. ಎಂದಿಗೂ ಪವಿತ್ರಾರ ಜನಾತಿದ್ದಾಮ್ನೆಯವರ ದಂಧನೆ ಇವುಲ್ಲ ಭರ್ದಾಗ ದರ್ಶನ್ನ ಅರುವಯತ್ತು ಹಂ ಶಾಂತಿಗಾ ತಿಳಿದಿಕೊಟ್ಟಿ ಪಟ್ಟಿರಲಿಲ್ಲ. ಸಾಮಾನ್ಯ ಕರ್ಣ ಹೆಚ್ಚು ದರ್ಶನ್ ದರ್ಶನ್ ಅವತ್ತೇ ಎಂ ಒನ್ನು ಅಲ್ಲಿವನ್ನು ಶಬ್ದ ಮಾಡಿದ್ರು.